ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಆಸೆಗಳಿವೆ. ನಮ್ಮದೇ ಆದ ಕನಸುಗಳು ಮತ್ತು ಹಾತೊರೆತಗಳು. ಸೃಷ್ಟಿಯು ನಮಗಾಗಿ ತನ್ನದೇ ನೀಲಿನಕ್ಷೆಯನ್ನ ಹೊಂದಿರಬಹುದು. ಆದರೆ ನಮ್ಮ ವೈಯಕ್ತಿಕ ಬಯಕೆಗಳನ್ನು ಅಷ್ಟು ಸುಲಭವಾಗಿ ತಳ್ಳಿಹಾಕಲಾಗದು. ಅವು ವೈಭವೋಪೇತವಾಗಿರಬಹುದು ಅಥವಾ ತೀರಾ ಲೌಕಿಕವಾದುದಾಗಿರಬಹುದು, ಮಹತ್ವಾಕಾಂಕ್ಷೆಗಳಾಗಿರಬಹುದು ಅಥವಾ ಕ್ಷುಲ್ಲಕವಾಗಿರಬಹುದು. ಅವು ಹಂಚಿಕೊಳ್ಳಲಾರದಷ್ಟು ವೈಯಕ್ತಿಕವಾಗಿರಬಹುದು. ಆದರೆ ಅವು ನಮ್ಮವು ಮತ್ತು ನಮಗೆ ಅವು ನಿಜವಾದವು, ಅಮೂಲ್ಯವಾದವು, ಕೂಡಲೇ ಈಡೇರಬೇಕಾದಂತವು ಮತ್ತು ತುಂಬಾ ಮಹತ್ವದವು. ಪ್ರಜ್ವಲಿಸುವ ಜ್ಞಾನದೀವಿಗೆಯಂತಿರುವ, ಸ್ಪಷ್ಟತೆ ಮತ್ತು ವಿವೇಕವೇ ಮೈವೆತ್ತಂತಿರುವ sadhguru ಗಳಿಂದ ಇಲ್ಲಿದೆ ನಿಮಗಾಗಿ ಒಂದು ಅಪರೂಪದ ಕೊಡುಗೆ. ಈ ಕೊಡುಗೆಯು ನಾವೇ ನಮ್ಮ ಜೀವನದ ನಿರ್ಮಾತೃಗಳಾಗುವಂತೆ ನಮ್ಮನ್ನು ಸನ್ನದ್ಧರಾಗಿಸುವ, ನಮ್ಮ ದೀರ್ಘಕಾಲದ ಆಸೆಗಳನ್ನು ವಾಸ್ತವವಾಗಿಸಲು ನಮ್ಮನ್ನು ಸಶಕ್ತಗೊಳಿಸುವ ಒಂದು ಕೊಡುಗೆ. ಈ ಆಸೆಗಳು ಈಡೇರಿತೆಂದರೆ ಆ ನಂತರ ನಾವು ಜೀವನದ ಉನ್ನತವಾದ ಗುರಿಯತ್ತ, ನಮ್ಮ ಪರಮ ಶ್ರೇಯಸ್ಸಿನತ್ತ ಮುಖಮಾಡುವೆವು ಎಂಬ ಉದ್ದೇಶದಿಂದ sadhguru ಗಳು ಈ ಕೊಡುಗೆಯನ್ನು ನೀಡುತ್ತಿದ್ದಾರೆ.
ಚಿತ್ಶಕ್ತಿ, ನಿಮ್ಮ ವಿಧಿಯನ್ನು ನೀವೇ ರೂಪಿಸಿ. ಮಾನವರಾಗಿ ನಾವೇನನ್ನ ಸೃಷ್ಟಿಸಿದ್ದೀವೋ ಅದೆಲ್ಲ ನಮ್ಮ ಮನಸ್ಸಿನ ಅಭಿವ್ಯಕ್ತಿಯಷ್ಟೇ. ಹಾಗಾಗಿ ನಿಮಗೆ ಬೇಕಿರೋದನ್ನ ಸೃಷ್ಟಿಸೋದರ ಮುಖ್ಯವಾದ ಭಾಗ ಅದು ಮೊದಲು ನಿಮ್ಮ ಮನಃಪಟಲದಲ್ಲಿ ರೂಪ ತಳೆಯುವಂತೆ ಮಾಡೋದು. ಯಾವುದು ಮನಸ್ಸಿನಲ್ಲಿ ಪ್ರಬಲವಾಗಿ ಸ್ಥಾಪಿತವಾಗುತ್ತೋ ಅದು ವಾಸ್ತವದಲ್ಲಿ ಅಭಿವ್ಯಕ್ತಿಯನ್ನು ಕಂಡುಕೊಳ್ಳೋದು ಶತಃಸಿದ್ಧ. ಚಿತ್ಶಕ್ತಿ ಧ್ಯಾನಗಳು ನೀವು ಬಯಸಿದ್ದನ್ನ ಮೊದಲು ಮನಸ್ಸಿನಲ್ಲಿ, ನಂತರ ವಾಸ್ತವದಲ್ಲಿ ಸೃಷ್ಟಿಸುವ ಸಲುವಾಗಿ ಇರುವ ಸಾಧನಗಳು. ಇದು ಜೀವನದಲ್ಲಿ ನಿಮಗೆ ನಿಜವಾಗಲೂ ಕಾಳಜಿ ಇರೋದನ್ನು ರಚಿಸುವ ಮತ್ತು ರೂಪ ತಳೆಯುವಂತೆ ಮಾಡುವ ಒಂದು ವಿಧಾನ. ನಿಮ್ಮ ವಿಧಿಗೆ ನೀವೇ ಒಡೆಯರಾಗಿರುವ ಶಕ್ತಿಯ ಅರಿವು ನಿಮಗಾಗಲಿ.
Keep your hands and legs uncrossed.
ನಿಮ್ಮ ಕೈಕಾಲುಗಳು ಒಂದರ ಮೇಲೊಂದು ಬರದಂತೆ ಇಟ್ಟುಕೊಂಡು ಕುಳಿತುಕೊಳ್ಳಿ.
Place your hands upon your thighs, facing upward, loosely placed.
ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ಸಡಿಲವಾಗಿ ಮೇಲ್ಮುಖವಾಗಿ ಇರಿಸಿಕೊಳ್ಳಿ.
Close your eyes, sit comfortably.
ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಆರಾಮವಾಗಿ ಕುಳಿತುಕೊಳ್ಳಿ.
Take a deep breath and as you exhale, relax into it.
ಆಳವಾದ ಉಸಿರೆಳೆದುಕೊಳ್ಳಿ. ಉಸಿರು ಬಿಡುತ್ತಾ ರಿಲ್ಯಾಕ್ಸ್ ಆಗಿ.
Take another deep breath and as you exhale, relax even more into it.
ಇನ್ನೊಂದು ಆಳವಾದ ಉಸಿರೆಳೆದುಕೊಳ್ಳಿ. ಉಸಿರು ಬಿಡುತ್ತಾ ಇನ್ನೂ ಹೆಚ್ಚು ರಿಲ್ಯಾಕ್ಸ್ ಆಗಿ.
Take one more deep breath. This time, the relaxation should be total.
ಮತ್ತೊಂದು ಆಳವಾದ ಉಸಿರೆಳೆದುಕೊಳ್ಳಿ. ಉಸಿರು ಬಿಡುತ್ತಾ ಪೂರ್ತಿಯಾಗಿ ರಿಲ್ಯಾಕ್ಸ್ ಆಗಿ.
Now, tense your feet, your feet alone.
ಈಗ ನಿಮ್ಮ ಪಾದಗಳನ್ನು ಬಿಗಿಗೊಳಿಸಿ. ಪಾದಗಳನ್ನು ಮಾತ್ರ
Tense,
ಬಿಗಿ,
tense,
ಬಿಗಿ,
tense.
ಇನ್ನೂ ಬಿಗಿ,
Relax.
ಸಡಿಲಿಸಿ.
Now tense your calf muscles, calf muscles only, above your ankle, below the knee.
ಈಗ ನಿಮ್ಮ ಮೀನಖಂಡಗಳನ್ನು ಬಿಗಿ ಮಾಡಿ. ಮೀನಖಂಡಗಳು ಮಾತ್ರ, ಹಿಮ್ಮಡಿ ಮತ್ತು ಮೊಣಕಾಲಿನ ನಡುವಿನ ಸ್ನಾಯುಗಳು.
Tense,
ಬಿಗಿ,
tense,
ಬಿಗಿ,
tense.
ಇನ್ನೂ ಬಿಗಿ,
Relax.
ಸಡಿಲಿಸಿ.
Now tense your thigh muscles.
ಈಗ ನಿಮ್ಮ ತೊಡೆಯ ಸ್ನಾಯುಗಳನ್ನು ಬಿಗಿ ಮಾಡಿ.
Tense, tense, tense.
ಬಿಗಿ, ಬಿಗಿ, ಇನ್ನೂ ಬಿಗಿ, ಸಡಿಲಿಸಿ.
Relax. Tense your hip and stomach muscles.
ನಿಮ್ಮ ಸೊಂಟ ಮತ್ತು ಹೊಟ್ಟೆಯ ಸ್ನಾಯುಗಳನ್ನು ಬಿಗಿ ಮಾಡಿ.
Tense, tense, tense.
ಬಿಗಿ, ಬಿಗಿ, ಇನ್ನೂ ಬಿಗಿ, ಸಡಿಲಿಸಿ.
Relax. Now tense the muscles on your chest, shoulders and your back.
ಈಗ ನಿಮ್ಮ ಎದೆಯ, ಭುಜದ ಮತ್ತು ಬೆನ್ನಿನ ಸ್ನಾಯುಗಳನ್ನು ಬಿಗಿ ಮಾಡಿ.
Tense, tense, tense.
ಬಿಗಿ, ಬಿಗಿ, ಇನ್ನೂ ಬಿಗಿ, ಬಿಗಿ ಹಿಡಿಯಿರಿ,
Hold the tension. Relax.
ಸಡಿಲಿಸಿ.
Tense both your arms.
ನಿಮ್ಮ ಎರಡೂ ತೋಳುಗಳನ್ನು ಬಿಗಿಗೊಳಿಸಿ.
Tense, tense.
ಬಿಗಿ, ಬಿಗಿ.
Make a fist and create tension.
ಮುಷ್ಟಿ ಕಟ್ಟಿ ಬಿಗಿ ಹಿಡಿಯಿರಿ.
Tense, tense.
ಬಿಗಿ, ಇನ್ನೂ ಬಿಗಿ.
Relax.
ಸಡಿಲಿಸಿ.
Tense your neck muscles.
ನಿಮ್ಮ ಕತ್ತಿನ ಸ್ನಾಯುಗಳನ್ನು ಬಿಗಿ ಮಾಡಿ.
Tense, tense, tense.
ಬಿಗಿ, ಬಿಗಿ, ಇನ್ನೂ ಬಿಗಿ.
Relax.
ಸಡಿಲಿಸಿ.
Tense the muscles on your face and the back of your head. Make a face and create tension.
ನಿಮ್ಮ ಮುಖ ಮತ್ತು ತಲೆಯ ಹಿಂಭಾಗದ ಸ್ನಾಯುಗಳನ್ನು ಬಿಗಿ ಮಾಡಿ. ಮುಖಾನ ಕಿವುಚಿಕೊಂಡು ಬಿಗಿ ಮಾಡಿ.
Tense, tense, tense.
ಬಿಗಿ, ಬಿಗಿ, ಇನ್ನೂ ಬಿಗಿ.
Relax.
ಸಡಿಲಿಸಿ.
Take a deep breath and as you exhale, relax.
ಒಂದು ಆಳವಾದ ಉಸಿರೆಳೆದುಕೊಳ್ಳಿ. ಉಸಿರು ಬಿಡ್ತಾ ರಿಲ್ಯಾಕ್ಸ್ ಆಗಿ.
Feel relaxation spreading right through your body from the top of your head down to your toes.
ನಿರಾಳತೆಯು ನಿಮ್ಮ ತಲೆಯ ಮೇಲ್ಭಾಗದಿಂದ ನಿಮ್ಮ ಕಾಲು ಬೆರಳುಗಳವರೆಗೆ ನಿಮ್ಮ ದೇಹದುದ್ದಕ್ಕೂ ಹರಡುತ್ತಿರುವುದನ್ನು ಅನುಭವಿಸಿ.
See yourself climbing to the peak of a mountain.
ನೀವೊಂದು ಪರ್ವತದ ಶಿಖರವನ್ನು ಏರುತ್ತಾ ಇರುವುದನ್ನು ಕಲ್ಪಿಸಿಕೊಳ್ಳಿ.
Feel the cold air,
ತಂಗಾಳಿಯ ಮುದವಾದ ಸ್ಪರ್ಶವನ್ನ ಅನುಭವಿಸಿ.
and as you climb, let your breath go in deep and rapid rasping gasps, like
ನೀವು ಏರುತ್ತಾ ಇದ್ದ ಹಾಗೆ ನಿಮ್ಮ ಉಸಿರಾಟ ಹೀಗೆ ಆಳವಾಗಿ ಮತ್ತು ವೇಗವಾಗೋದಕ್ಕೆ ಬಿಡಿ.
breathe this way,
ಹೀಗುಸಿರಾಡಿ.
deep and fast, rasping breath, deep and fast.
ಆಳವಾಗಿ ಮತ್ತು ವೇಗವಾಗಿ ಶಬ್ದ ಮಾಡುತ್ತಾ ಉಸಿರಾಡಿ. ಆಳವಾಗಿ ಮತ್ತು ವೇಗವಾಗಿ,
Continue to breathe deep and fast.
ವೇಗವಾಗಿ ಮತ್ತು ಆಳವಾಗಿ ಉಸಿರಾಡೋದನ್ನು ಮುಂದುವರೆಸಿ.
Now you have reached the top of the mountain.
ಈಗ ನೀವು ಪರ್ವತದ ಶಿಖರವನ್ನು ತಲುಪಿದ್ದೀರಾ.
Your breath continues to rasp in rapid gasps.
ನಿಮ್ಮ ಉಸಿರಾಟ ತ್ವರಿತಗತಿಯಲ್ಲಿ ಮುಂದುವರಿಯುತ್ತಿದೆ.
Standing upon the peak of a very tall mountain,
ಬಹಳ ಎತ್ತರದ ಪರ್ವತದ ಶಿಖರದ ಮೇಲೆ ನಿಂತು
sit clearly. You are standing upon the peak of a very tall mountain.
ಇದನ್ನ ಸ್ಪಷ್ಟವಾಗಿ ನೋಡಿ. ನೀವು ಬಹಳ ಎತ್ತರದ ಪರ್ವತದ ಶಿಖರದ ಮೇಲೆ ನಿಂತಿದ್ದೀರಾ.
As you look down at the other smaller peaks, the valleys and the dwellings of those who do not dare to climb,
ಕೆಳಗಡೆ ಬೇರೆ ಚಿಕ್ಕ ಶಿಖರಗಳು, ಕಣಿವೆಗಳು ಮತ್ತು ಪರ್ವತವನ್ನೇರಲು ಧೈರ್ಯ ಇಲ್ಲದವರ ಮನೆಗಳನ್ನು ನೋಡ್ತಾ ನೋಡ್ತಾ
slowly your breath settles down to normal.
ನಿಧಾನವಾಗಿ ನಿಮ್ಮ ಉಸಿರಾಟ ಸಾಮಾನ್ಯ ಸ್ಥಿತಿಗೆ ಬರುತ್ತೆ.
Take a deep breath.
ಒಂದು ಆಳವಾದ ಉಸಿರೆಳೆದುಕೊಳ್ಳಿ.
Feel the sting of the cold mountain air within your nostrils.
ನಿಮ್ಮ ಮೂಗಿನ ಹೊಳ್ಳೆಯೊಳಗೆ ತಣ್ಣನೆಯ ಪರ್ವತದ ಗಾಳಿಯ ಕೊರೆತವನ್ನು ಅನುಭವಿಸಿ.
Continue to feel the special feeling of being upon the peak.
ಶಿಖರದ ಮೇಲೆ ನಿಂತಿರುವ ಈ ವಿಶೇಷ ಭಾವನೆಯನ್ನು ಅನುಭವಿಸಿ.
See a small spot of bright light appear in your forehead.
ನಿಮ್ಮ ಹಣೆಯಲ್ಲಿ ಪ್ರಕಾಶಮಾನವಾದ ಬೆಳಕಿನ ಸಣ್ಣ ಬಿಂದು ಕಾಣಿಸಿಕೊಳ್ಳೋದನ್ನು ನೋಡಿ.
See a small spot of bright light. See it growing into a beam of light.
ಪ್ರಕಾಶಮಾನವಾದ ಬೆಳಕಿನ ಸಣ್ಣ ಬಿಂದುವನ್ನು ನೋಡಿ. ಅದು ಬೆಳಕಿನ ಕಿರಣವಾಗಿ ಬೆಳೀತಿರೋದನ್ನು ನೋಡಿ.
This spot of light from your forehead is projecting itself into a sharp white beam of light.
ನಿಮ್ಮ ಹಣೆಯಿಂದ ಮೂಡುತ್ತಿರೋ ಈ ಬೆಳಕಿನ ಬಿಂದು ತೀಕ್ಷ್ಣವಾದ ಬಿಳಿ ಬೆಳಕಿನ ಕಿರಣವಾಗಿ ಹೊಮ್ಮುತ್ತಿದೆ.
It is growing.
ಅದು ಬೆಳೀತಿದೆ.
It is about ten centimeters outside your forehead.
ಇದು ನಿಮ್ಮ ಹಣೆಯ ಹೊರಗೆ ಹತ್ತು ಸೆಂಟಿಮೀಟರ್ ಅಷ್ಟಿದೆ.
See it growing about a meter in length,
ಅದು ಬೆಳೀತಿರೋದನ್ನು ನೋಡಿ. ಒಂದು ಮೀಟರ್ ಉದ್ದ,
three meters,
ಮೂರು metre,
ten meters,
ಹತ್ತು metre,
one hundred meters,
ನೂರು ಮೀಟರ್,
a thousand meters.
ಸಾವಿರ ಮೀಟರ್ನಷ್ಟಾಗಿದೆ.
See this beam of light, a bright white beam of light projecting from your forehead into the horizon.
ಈ ಬೆಳಕಿನ ಕಿರಣ ನಿಮ್ಮ ಹಣೆಯಿಂದ ದಿಗಂತಕ್ಕೆ ಚಾಚುತ್ತಿರೋ ಬೆಳಕಿನ ಪ್ರಕಾಶಮಾನವಾದ ಈ ಬಿಳಿ ಕಿರಣವನ್ನು ನೋಡಿ.
See a white, bright beam of light projecting beyond the horizon into the infinite.
ಈ ಬಿಳಿ ಕಿರಣವು ದಿಗಂತವನ್ನು ಮೀರಿ ಅನಂತಕ್ಕೆ ಚಾಚುತ್ತಿರುವುದನ್ನು ನೋಡಿ.
See a white, bright beam of light projecting beyond the horizon into the infinite.
ಬಿಳಿ ಕಿರಣವು ದಿಗಂತವನ್ನು ಮೀರಿ ಅನಂತಕ್ಕೆ ಚಾಚುತ್ತಿರುವುದನ್ನು ನೋಡಿ.
Now, set three goals that you desire to achieve.
ಈಗ ನೀವು ಸಾಧಿಸಬೇಕು ಅಂತಿರೋ ಮೂರು ಗುರಿಗಳನ್ನು ನಿರ್ಧರಿಸಿ.
One, a short-term goal, something that you wish to achieve in the next two to three months of time.
ಒಂದು ಅಲ್ಪಾವಧಿಯ ಗುರಿ, ಮುಂದಿನ ಎರಡು ಮೂರು ತಿಂಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದು.
A medium-term goal that you wish to achieve in the next two to three years of time.
ಎರಡನೆಯದು, ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋ ಮಧ್ಯಮಾವಧಿಯ ಗುರಿ.
A long-term goal that you wish to accomplish in the next ten to fifteen years.
ಮೂರನೆಯದು, ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋ ದೀರ್ಘಾವಧಿಯ ಗುರಿ.
First, set the short-term goal.
ಮೊದಲು ಅಲ್ಪಾವಧಿಯ ಗುರಿಯನ್ನು ನಿರ್ಧರಿಸಿ.
See it clearly. Be specific about what is it that you wish to accomplish in the next three months.
ಅದನ್ನು ಸ್ಪಷ್ಟವಾಗಿ ನೋಡಿ. ಮುಂದಿನ ಮೂರು ತಿಂಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದನ್ನ ನಿಖರವಾಗಿ ನೋಡಿ.
A specific goal that you wish to accomplish in the next three months.
ಮುಂದಿನ ಮೂರು ತಿಂಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋ ಒಂದು ನಿರ್ದಿಷ್ಟ ಗುರಿ.
See what you really want.
ನಿಮಗೆ ನಿಜವಾಗಲೂ ಏನು ಬೇಕು ಅನ್ನೋದನ್ನ ನೋಡಿ.
Hold it in your mind
ಅದನ್ನು ನಿಮ್ಮ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡು
and see it being accomplished.
ಅದು ನಿಜವಾಗೋದನ್ನು ನೋಡಿ.
Now, the medium-term goal, see what you wish to accomplish in the next two to three years' time.
ಈಗ ಮಧ್ಯಮಾವಧಿಯ ಗುರಿ, ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದನ್ನ ನೋಡಿ.
See what you wish to accomplish in the next two to three years of time.
ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದನ್ನ ನೋಡಿ.
Be specific about what you wish to accomplish.
ನೀವು ಸಾಧಿಸಬೇಕು ಅಂತಿರೋದರ ಬಗ್ಗೆ ನಿಖರವಾಗಿರಿ.
See it clearly, that which you wish to accomplish in the next two to three years' time, a specific goal. See it clearly
ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದನ್ನ ಸ್ಪಷ್ಟವಾಗಿ ನೋಡಿ. ಒಂದು ನಿರ್ದಿಷ್ಟ ಗುರಿ, ಅದನ್ನು ಸ್ಪಷ್ಟವಾಗಿ ನೋಡಿ.
and see it being accomplished.
ಮತ್ತೆ ಅದು ನಿಜ ಆಗೋದನ್ನು ನೋಡಿ.
See how it feels to have your goal accomplished.
ನಿಮ್ಮ ಗುರಿಯನ್ನು ಸಾಧಿಸಿದಾಗ ನಿಮಗೆ ಹೇಗೆ ಅನ್ನಿಸುತ್ತೆ ಅನ್ನೋದನ್ನು ನೋಡಿ.
The joy of it, the power of it, feel it.
ಆ ಸಂತೋಷ, ಆ ಶಕ್ತಿ, ಅದನ್ನು ಅನುಭವಿಸಿ.
See your medium-term goal being accomplished.
ನಿಮ್ಮ ಮಧ್ಯಮಾವಧಿಯ ಗುರಿ ನಿಜವಾಗೋದನ್ನು ನೋಡಿ.
Now, a long-term goal that you wish to achieve in the next ten to fifteen years of time.
ಈಗ ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋ ದೀರ್ಘಾವಧಿಯ ಗುರಿ,
See it clearly, be specific about what is it that you wish to accomplish in the next ten to fifteen years of time.
ಅದನ್ನು ಸ್ಪಷ್ಟವಾಗಿ ನೋಡಿ. ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋದರ ಬಗ್ಗೆ ನಿಖರವಾಗಿರಿ.
It is best that your long-term goal is a more inclusive process.
ನಿಮ್ಮ ದೀರ್ಘಾವಧಿಯ ಗುರಿ ಎಲ್ಲರನ್ನೂ ಒಳಗೂಡಿಸಿಕೊಳ್ಳುವಂತಹದ್ದಾಗಿರೋದು ಉತ್ತಮ.
It is best that your long-term goal includes everybody's well-being.
ನಿಮ್ಮ ದೀರ್ಘಾವಧಿಯ ಗುರಿ ಎಲ್ಲರ ಒಳಿತನ್ನೂ ಒಳಗೊಂಡಿರುವುದು ಉತ್ತಮ.
See it clearly, a specific goal that you wish to achieve in the next ten to fifteen years' time. See it clearly, hold it in your mind.
ಅದನ್ನು ಸ್ಪಷ್ಟವಾಗಿ ನೋಡಿ. ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ನೀವು ಸಾಧಿಸಬೇಕು ಅಂತಿರೋ ಆ ನಿರ್ದಿಷ್ಟವಾದ ಗುರಿಯನ್ನು ಸ್ಪಷ್ಟವಾಗಿ ನೋಡಿ. ಅದನ್ನ ನಿಮ್ಮ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡು
See it being accomplished.
ಅದು ನಿಜ ಆಗೋದನ್ನು ನೋಡಿ.
Feel the joy of accomplishing it, the power of fulfilling your goal,
ಅದನ್ನು ಸಾಧಿಸಿದ ಸಂತೋಷವನ್ನು ಅನುಭವಿಸಿ.
and the well-being that it spreads around you.
ನಿಮ್ಮ ಗುರಿಯನ್ನು ಸಾಧಿಸಿದ ಉತ್ಸಾಹ ಮತ್ತು ನಿಮ್ಮ ಸುತ್ತಲೂ ಅದು ಉಂಟುಮಾಡುತ್ತಿರೋ ಒಳಿತು.
See it clearly. See your long-term goal being accomplished.
ಅದನ್ನು ಸ್ಪಷ್ಟವಾಗಿ ನೋಡಿ. ನಿಮ್ಮ ದೀರ್ಘಾವಧಿಯ ಗುರಿ ನಿಜವಾಗೋದನ್ನ ನೋಡಿ.
Feel the joy of it, the power of it, and the well-being that spreads around.
ಆ ಸಂತೋಷ, ಆ ಶಕ್ತಿ ಮತ್ತು ಅದು ನಿಮ್ಮ ಸುತ್ತಲೂ ಉಂಟು ಮಾಡುತ್ತಿರೋ ಒಳಿತನ್ನು ಅನುಭವಿಸಿ.